ದೇಹಕ್ಕೆ ಎಷ್ಟು ಬೇಕು ಅನ್ನೋ ಲಿಮಿಟ್ ಗೊತ್ತಿರುತ್ತಲ್ಲ ನಿಮಗೆ, ಅಷ್ಟು ತಿನ್ನೋದು. ಕೊನೆಗೆ ಎಲ್ಲ ಕಡೆ ವೇಕೆನ್ಸಿ ಇಲ್ಲ ಅಂದಾಗ ಎಲ್ಲಿ ಸಿಗ್ತೋ ಅಲ್ಲಿ ಹೋಗಿ ಪಾಠ ಮಾಡ್ತಾನೆ, ಕೊನೆಗೆ ಇನ್ಸ್ಟಿಟ್ಯೂಷನ್ ಮಾಡ್ತಾನೆ. ಆವಾಗ ಬ್ರಾಹ್ಮಿ ಮುಹೂರ್ತ ಮುಗ್ದೋಗಿರುತ್ತೆ, ಇವನಿಗೊಂದು ಮುಹೂರ್ತ ಇವನು ಹುಡ್ಕೊಳ್ಬೇಕು. ಆವಾಗ ಹೇಳೋದು ಇದು ಸ್ವಮುಹೂರ್ತ ಅಂತ. ಹಿಂದೆ ಎಲ್ಲ ಬಂಡೆಯಲ್ಲಿ ಕೂತು ಧ್ಯಾನ ಮಾಡಿದವನಿಗೂ ಜ್ಞಾನ ಆಗಿತ್ತು, ಈಗ ಅದಕ್ಕೆ ಒಂದು ಸೋಫಾ ಸೆಟ್ಟು. ಧ್ಯಾನ ಮಾಡ್ತಾ ನಿದ್ದೆ ಬರುತ್ತೆ ಯಾಕೆ ಅಂತ. ತುಂಬ ಹಸ್ತವನಿಗೆ ನಿದ್ದೆ ಬರಲ್ಲ, ಯುದ್ಧಕ್ಕೆ ಹೊರಟವನಿಗೆ ನಿದ್ದೆ ಬರಲ್ಲ. 4-5 ದಿನ ಕಾರ್ಗಿಲ್ ಯುದ್ಧ ಆಗ ಅವನಿಗೆ ನಿದ್ದೆ ಪ್ರಶ್ನೆ ಇರ್ತದ? ಇಲ್ಲ. ನಿದ್ದೆ ಬರ್ತಾ ಇರೋದು ಯಾರಿಗೆ ಹಾಗಾದರೆ? ಒಂದು ಬಾಡಿಯನ್ನು ಸರಿ ಯೋಗ ಅಭ್ಯಾಸ ಆಹಾರ ಎಲ್ಲ ಇಲ್ಲದಾಗ ಧ್ಯಾನಕ್ಕೆ ಪ್ರಿಪರೇಷನ್ ಅಂತ ಉಂಟು. ನಮ್ಮ ಹುಡುಗರಿಗೆ ಅದು ಗೊತ್ತಿಲ್ಲ. ವೆಜ್ಜು ನಾನ್ ವೆಜ್ ಅಲ್ಲ, ಅಲ್ಪ ಆಹಾರ. ಧ್ಯಾನ ಮಾಡೋನು ಯೋಗಿಕ್ ಬಾಡಿ ಅಂತಿದೆ. ಯೋಗಿಕ್ ಬಾಡಿ ಅಂದರೆ ಹಿಂಗಿರಲ್ಲ ಅದು. ಗಾಂಧೀಜಿ ಬಾಡಿ, ರಮಣರ ಬಾಡಿ, ಮಹಾವತಾರ ಬಾಬಾಜಿ ಬಾಡಿ, ಎಲ್ಲ ಯೋಗಿಗಳ ಬಾಡಿ ನೋಡಿ ತೆಳ್ಳೆ ಇರುತ್ತೆ, ನಾಡಿಗಳೆಲ್ಲ ಎದ್ದು ಕಾಣ್ತಿರುತ್ತೆ, ಹುಡುಕೋದೇನು ಬೇಡ. ಅವ್ರ ಬಾಡಿಯನ್ನು ಎಷ್ಟು ಬೇಕೋ ಅಷ್ಟಕ್ಕೆ ಇಟ್ಟಿರ್ತಾರೆ. ಬಾಡಿಯ ವಶ ಆಗಿರೋದಿಲ್ಲ, ಅವರ ವಶದಲ್ಲಿ ಬಾಡಿ ಇರುತ್ತೆ. ಅದಕ್ಕೆ ಪ್ರತ್ಯಾಹಾರ, ಪ್ರಾಣಾಯಾಮ ಇದೆಲ್ಲ ಮಾಡಿದಾಗ ಬುದ್ಧಿ ತೀಕ್ಷ್ಣ ಆಗ್ತದೆ. ಪ್ರಾಣಾಯಾಮದಿಂದ ಪ್ರಾಣಶಕ್ತಿ ಒಳಗೆ ಬರ್ತದೆ. ಅಲ್ಪಾಹಾರವನ್ನು ಉಪವಾಸ ಮಾಡೋದಲ್ಲ, ದೇಹಕ್ಕೆ ಎಷ್ಟು ಬೇಕು ಅನ್ನೋ ಲಿಮಿಟ್ ಗೊತ್ತಿರುತ್ತಲ್ಲ ನಿಮಗೆ, ಅಷ್ಟು ತಿನ್ನೋದು. ತಿಂದಾಗ ನಿದ್ದೆ ಬರಲ್ಲ. ತುಂಬ ಕೆಲಸ ಮಾಡಿಬಿಟ್ಟು ಬಂದು ಧ್ಯಾನ ಕೂತ್ಕೊಳ್ಬಾರ್ದು, ಬಾಡಿ ಸುಸ್ತಲ್ಲಿರುತ್ತೆ. ಅದು ನೀವೇನು ಮಾಡಿದರೂ ಅದು ಅಡ್ಡ ಬೀಳುತ್ತೆ. ಇದೆಲ್ಲ ನಿದ್ದೆಗಿರೋ ಕಾರಣ. ಇನ್ನೊಂದು, ತುಂಬ ನಾವು ಅದನ್ನು ಇಷ್ಟಪಟ್ಟಿರಲ್ಲ. ಎಷ್ಟೋ ಹಿಮಾಲಯದ ಯೋಗಿಗಳ ಆ ಧ್ಯಾನದಲ್ಲೇ ಇರ್ತಾರೆ, ಅವರಿಗೆ ಬೇರೆ ಏನಿಲ್ಲ, ಅದರಲ್ಲೊಂದು ಕಿಕ್ ಸಿಕ್ಕಿರುತ್ತೆ. ತುಂಬ ದುಡ್ಡಿನ ಹುಚ್ಚಿದ್ದವರಿಗೆ ಚರಂಡಿಲಿ ದುಡ್ಡು ಹಾಕಿದ್ರೆ ಅವ್ನು ಆಚೆ ಈಚೆ ತಲೆಗೆ ಬ್ಯಾಗ್ ಹಾಕಿ ತುಂಬಿಸೋದ್ರಲ್ಲೇ ಬ್ಯುಸಿ ಇರ್ತಾನೆ. ಅವನು ಅದರ ಧ್ಯಾನದಲ್ಲಿರ್ತಾನೆ, ನಿದ್ದೆಗಿದ್ದೆ ಬರೋದಿಲ್ಲ ಅವನು. ಅಲ್ವಾ? ಅರ್ಥ ಏನು? ಯಾವುದೇ ವಸ್ತುವಿನಲ್ಲಿ ವಿಪರೀತ ಶ್ರದ್ಧೆ ಇಟ್ಟುಕೊಳ್ಬೇಕು. ನಾನು ರ್ಯಾಂಕ್ ತೆಗೆದೇ ತೆಗಿಬೇಕು ಅನ್ನೋನು, IAS ಮಾಡಬೇಕು ಅನ್ನೋನು ಎಷ್ಟು ಬೇಕೋ ಅಷ್ಟೇ ನಿದ್ದೆ ಮಾಡ್ತಾನೆ. ಉಳಿದ ಟೈಮೆಲ್ಲ ಇಂಡೀಪಾಗಿ ಓದ್ತಾ ಇರ್ತಾನೆ. ಕ್ರಿಕೆಟರ್ಸ್ ಇರ್ಬೋದು, ಅವನ ಆಟವನ್ನು ಪ್ರೀತಿಸ್ತಾನೆ ಫಸ್ಟು, ಮತ್ತೆ ಆಡೋದು. ಧ್ಯಾನವನ್ನು ಪ್ರೀತಿಸಿ, ನನ್ನೆಲ್ಲವೂ ನನಗೆ ಧ್ಯಾನದಲ್ಲೇ ಸಿಗುತ್ತೆ, ನಾನು ನನ್ನೊಳಗಿದ್ದ ಅಷ್ಟು ಕ್ಷೇಮ ಅಂಥೇಳಿ ಸತ್ಯವನ್ನು ಒಪ್ಪಿ, ಸತ್ಯ ಅದು ಒಳಗಿಂದ ಖುಷಿ ಬರ್ತದೆ, ಹೊರಗಿನ ನಗು ಅಲ್ಲ ಈಗ ಬಂದಿದ್ದು. ನಾನು ನನ್ನೊಳಗೆ ಮೌನವಾಗಿದ್ದೀನಿ, ಎಂಜಾಯ್ it. ಯಾರು ಕರೆದ್ರೂ ಹೋಗಬೇಡ, ಯಾರು ಮಾತಾಡಿದರೂ ಅಲ್ಲಾಡಬೇಡ, ಆಸನ ಸಿದ್ಧಿ ಆಯಿತು.
ಮನಸ್ಸು ಸ್ವಲ್ಪ ಹೊತ್ತಿಗೆ ಸ್ಥಿಮಿತಕ್ಕೆ ಬರುತ್ತೆ, ಮನೋಸಿದ್ಧಿ ಆಯಿತು. ಮತ್ತು ಮನೋಲಯ ಆಗ್ತದೆ. ಮನೋಲಯ ಆದಮೇಲೆ ಮೌನ ಪ್ರಾಪ್ತಿ ಆಗುತ್ತೆ. ಮೌನದಿಂದ ಮಹಾಮೌನ ಪ್ರಾಪ್ತಿ ಆಗುತ್ತೆ. ಎಲ್ಲ ಶರೀರವು ಒಂದು ಸಮಸ್ಥಿತಿಯ ಅಧೀನಕ್ಕೆ ಬರುತ್ತೆ, ಅದು ಸಮಾಧಿ ಸ್ಥಿತಿ. ಒಂದು ಕಲ್ಲಿನ ಹಾಗೆ ಆಗ್ತಾನೆ, ತಟಸ್ಥಾಗಿ ಒಳಗಿರ್ತಾನೆ. ನೆಗೆಟಿವ್ ಪಾಸಿಟಿವ್ ಅಂತ ಈ ಪ್ರಪಂಚದಲ್ಲೊಂದಿಲ್ಲ. ಅವನವನ ದಾರಿ ಮೇಲೆ ಡಿಸೈಡ್. ಒಬ್ಬ ಆ್ಯಕ್ಟರಿಗೆ ಪಾರ್ಟಿಗೆ ಹೋಗೋದು ನೆಗೆಟಿವ, ಅವ ಕಳೆದೇ ಹೋಗ್ತಾನೆ ಪಾರ್ಟಿ ಗಿರ್ಟಿಗೆಲ್ಲ ಹೋಗಲಿಲ್ಲ ಅಂದರೆ. ಅಲ್ಲೇ ಇಲ್ಲ ಅವನಿಗೆ ಪ್ರೊಡ್ಯೂಸರ್ ಎಲ್ಲ ಸಿಗೋದು, ಹೀರೋಯಿನ್ಗಳು ಸಿಗೋದು, ಫ್ರೆಂಡ್ಸ್ ಸಿಗೋದು. ಆ ಪಾರ್ಟಿಗೆ ಹೋಗಲಿಲ್ಲ ಅಂದರೆ ಕಳೆದು ಹೋಗ್ತಾನೆ ಆ್ಯಕ್ಟರ್. ಮನೇಲಿ ಕೂತು ಆ್ಯಕ್ಟ್ ಮಾಡಲಿಕ್ಕಾಗ್ತದೆ. ಅದೇ ಒಬ್ಬ ಡಾಕ್ಟರು ಫಸ್ಟಿಗೆ ಫಸ್ಟ್ ರ್ಯಾಂಕ್ ರಾಜು ಥರ ತೆಗೆದಿದ್ರೆ ಅವನು ದೊಡ್ಡ ದೊಡ್ಡ ಕಾಲೇಜಿಗೆ ಮಾತ್ರ ಹೋಗ್ತಾನೆ. ಕೊನೆಗೆ ಎಲ್ಲ ಕಡೆ ವೇಕೆನ್ಸಿ ಇಲ್ಲ ಅಂದಾಗ ಎಲ್ಲಿ ಸಿಗ್ತೋ ಅಲ್ಲಿ ಹೋಗಿ ಪಾಠ ಮಾಡ್ತಾನೆ, ಕೊನೆಗೆ ಇನ್ಸ್ಟಿಟ್ಯೂಷನ್ ಮಾಡ್ತಾನೆ. ಇಲ್ಲಿ ನೆಗೆಟಿವ್ ಪಾಸಿಟಿವ್ ಅನ್ನೋದೊಂದು ಈ ಸೃಷ್ಟಿಯಲ್ಲಿ ಇಲ್ಲ ನನ್ನ ಪ್ರಕಾರ. ನಿನ್ನ ಯಾವುದೇ ವೃತ್ತಿ ಇನ್ನೊಬ್ಬರಿಗೆ ಹರ್ಟ್ ಮಾಡಬಾರ್ದು. ನಿನ್ನ ಯಾವುದೇ ವೃತ್ತಿ ನಿನ್ನನ್ನು ಹರ್ಟ್ ಮಾಡಬಾರ್ದು. ನಿನ್ನನ್ನು ಹರ್ಟ್ ಮಾಡ್ಕೊಂಡ್ರೆ ಅದು ನೆಗೆಟಿವ್. ಒಬ್ಬರೊಬ್ಬರು ಒಂದೊಂದು ಥರ ಕತೆ ಹೇಳ್ತಾರೆ. ನಾವು ಆ ಕತೆ ತಿಳ್ಕೊಂಡು ಆ ವ್ಯಥೆಯಲ್ಲಿ ತಾವು ಒದ್ದಾಡಿ ಹುಚ್ಚರಾಗಿ ಡಿಪ್ರೆಸ್ ಆಗೋಕ್ಕಿಂತ ನಿನ್ನ ಪಾಡಿಗೆ ನೀ ಮನೇಲಿ ಒಳ್ಳೆ ಊಟ ಮಾಡು, ಧ್ಯಾನ ಮಾಡು, ನಿದ್ದೆ ಬಂತ ಮಾಡು, ನಿದ್ದೆ ಮಾಡಿ ಹೇಳಿ ಹೇಳದೇ ಇರ್ತೀಯಲ್ಲ, ನಿದ್ದೆ ಮಾತ್ರ ತಿಂದಂತೂ ಕೂತ್ಕೊಳ್ಳೋದಿಲ್ಲ. ಒಳ್ಳೆ ನಿದ್ದೆ ಮಾಡೇ ಕೂತ್ಕೊ, ನಿದ್ದೆ ಬರಲ್ಲ. Best solution. ರಾತ್ರಿ ಸ್ವಲ್ಪ ಹೊತ್ತು ಧ್ಯಾನಕ್ಕೆ ಪ್ರಿಪರೇಷನ್ ಆಗು, 12 ಗಂಟೆಗೆ ಮಲಗಿ ಬೇಗ ಎದ್ದು 3 ಗಂಟೆಗೆ ಧ್ಯಾನ, ನಿದ್ದೆ ಬರ್ತದೆ. ಬಾಡಿಗೆ ಅದರ ಲಿಮಿಟೇಷನ್ ಇಲ್ಲ. ನೀವು ಅಲ್ಲಿ ತನಕ ಫೋನ್ ಇಟ್ಕೊಂಡು ಕೂರೋದು. ಇದು ಆಗಬೇಕು ಅದು ಆಗಬೇಕಂದ್ರೆ ಕಷ್ಟ ಅಲ್ವಾ? ಆವಾಗ ಬ್ರಾಹ್ಮಿ ಮುಹೂರ್ತ ಮುಗ್ದೋಗಿರುತ್ತೆ. ಇವನಿಗೊಂದು ಮುಹೂರ್ತ ಇವನು ಹುಡ್ಕೊಳ್ಬೇಕು. ಆವಾಗ ಹೇಳೋದು ಇದು ಸ್ವಮುಹೂರ್ತ ಅಂತ. ಇದು ಬ್ರಾಹ್ಮಿಯೂ ಅಲ್ಲ, ಅದು ಬ್ರಾಹ್ಮಿಯೂ ಅಲ್ಲ, ಅಭಿಜಿತ್ ಲಗ್ನವೂ ಅಲ್ಲ, ಸಂಧ್ಯಾ ಮುಹೂರ್ತ. ಯಾವ ಮುಹೂರ್ತ ಇದು? ಇದು ಸ್ವಮುಹೂರ್ತ. ನಾನು ಪುರ್ಸೊತ್ತಾದಾಗ ನಾನು ಧ್ಯಾನ ಮಾಡಿದ ಮುಹೂರ್ತ ಸ್ವಮುಹೂರ್ತ ಆಯಿತು, ಅದು ಓಕೆ, ತೊಂದರೆ ಇಲ್ಲ. ಧ್ಯಾನ ಮಾಡಬೇಕಾದ್ರೆ ಆದಷ್ಟು ಬೆಳಕು, ಗಾಳಿ, ಪ್ರಕೃತಿ ಮಧ್ಯೆ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಯಾಕೆ? ಈ ಶರೀರ ಪ್ರಕೃತಿಯಿಂದಾಗಿತ್ತು, ನೀವು ಅದನ್ನು ಒಂಥರ ತುರುಕಿಡ್ತೀರಿ ಒಂದು ಕಡೆ. ಹಿಂದೆ ಎಲ್ಲ ಬಂಡೆಯಲ್ಲಿ ಕೂತು ಧ್ಯಾನ ಮಾಡಿದವನಿಗೂ ಜ್ಞಾನ ಆಗಿತ್ತು. ಈಗ ಅದಕ್ಕೆ ಒಂದು ಸೋಫಾ ಸೆಟ್ಟು, ಅದಕ್ಕೆ ಭಂಗಿ, ಆಚೆ ಈಚೆ ಕೂಲರು, ಇದೆಲ್ಲ ಇಟ್ಟು ಧ್ಯಾನ ಮಾಡ್ತಾನೆ, ಅವ ಕಾಲು ನೀನು ಮಲ್ಕೊಳ್ತಾನೆ. ಹಿಂದೆ ಧ್ಯಾನ ಮಾಡಿದೆಲ್ಲ ಸಾಧಕರನ್ನು ನೋಡಿ ಅವನೇನು ಮರದ ಮೇಲೆ ಕೂತವರಿದ್ದರು, ಬಾವಿ ಕಟ್ಟೆ ಆದರೂ ಆಗ್ತಿತ್ತು ಅವರಿಗೆ. ಈಗ ಹೇಳೋದಲ್ಲ, ಆಸನ ಇಂಥದ್ದೇ ಉಲ್ಲನ್ನು ಬಟ್ಟೆಯೇ ಇರಬೇಕು, ಇನ್ನೊಬ್ಬ ಹೇಳ್ತಾನೆ ಕಂಬಳಿಯೇ ಇರಬೇಕು, ಇನ್ನೊಬ್ಬ ಅದು ಮೆದುವಿನ ಕುಶಾಸನ ಆಗಿರಬೇಕು. ನಾವು ಹೇಳೋದು ಬಿಡಿ ಅಣ್ಣ, which is your comfort. ಬಟ್ಟೆ ಅಂಗಡೀಲಿ ಎಲ್ಲ ಆಸನವೂ ಇದೆ, ನಿನಗೆ ಯಾವುದು ಸ್ಟಿಫು ಅದರಲ್ಲಿ ಕುದ್ಕ. ಅಲ್ಲ, ನನಗೆ ಈ ಪದ್ಮಾಸನ ಬರಲೇ ಇಲ್ಲ, ಕಾಲು ಸರಿ ಇಲ್ಲ, ಹೋಗಿದೆ ಮೊದಲೇ ಮಂಡಿ ಸೌದಿದೆ 30ಕ್ಕೆ, ಹೀಗೆ ಕೂತ್ಕೋ. ನಾ ಹೇಳಿದ್ದು ನಿಮ್ಮ ದೇಹ, ಕಾಲ, ನಿಮ್ಮ ವಾತಾವರಣ ಇದೆಲ್ಲ ನೋಡಿ ಡಿಸೈಡ್ ಮಾಡಬೇಕು. ನಿಮ್ಮ ಶರೀರ ಯಾವ ಗುಣದ್ದು ತಿಳ್ಕೊಳ್ಳಿ. ಪಿತ್ತವೋ ಕಫವೋ ವಾತವೋ, ಇದಕ್ಕೆ ಯಾವ ಕಾಯಿಲೆ ಇದೆ, ಯಾವ ಆಹಾರ ಅದಕ್ಕೆ ಸೂಟೆಬಲ್, ಯಾವ ಬಟ್ಟೆ ಸೂಟೆಬಲ್, ಯಾವ ಕಲರ್ ಸೂಟೆಬಲ್ ಅವರಿಗೆ ಗೊತ್ತಿರುತ್ತೆ. ಈಗ ನನಗೆ ಬಿಳಿ ಇಷ್ಟ, ಇನ್ನೊಬ್ಬನಿಗೆ ಏನೋ ಕಪ್ಪಿಷ್ಟ ಇರ್ಬೋದು, ಅಘೋರಿಗಳಿಗೆ ಕಪ್ಪಿಷ್ಟ, ಇನ್ನೊಂದಿಷ್ಟು ಜನಕ್ಕೆ ರೆಡ್ ಬಟ್ಟೆ ಇಷ್ಟ, ತಾಂತ್ರಿಕರಿಗೆ, ಬಗಳಾಮುಖಿ ಪೂಜೆ ಮಾಡೋರಿಗೆ ಹಳದಿ ಬಟ್ಟೆ ಇಷ್ಟ, ಇನ್ನೊಬ್ಬರಿಗೆ ಒಂಥರ ಎಲ್ಲದನ್ನು ಕಾಕ್ಟೈಲ್ ಮಾಡ್ಕೊಂಡವರಿಗೆ ಈ ಕೋಳಿ ಥರ ಬಟ್ಟೆ ಇಷ್ಟ. ಆ ಬಟ್ಟೆ ದೋಷ ಇಲ್ಲ, ಅವನ ಇಷ್ಟ ಅನಿಷ್ಟ ಎರಡು ಮಿಕ್ಸ್ ಆಗ್ತದಲ್ಲಿ. ಧ್ಯಾನ ಮಾಡ್ಬೇಕಾದ್ರೆ ಇದೆಲ್ಲ ತಿಳ್ಕೊಂಡು ಮಾಡಿದರೆ ನಿದ್ದೆಯೂ ಬರಲ್ಲ, ಎಂಥದ್ದು ಬರೋದಿಲ್ಲ. ನಾಳೆ ಬಾಡ ನಿದ್ರೆ ಇದ್ದವನಿಗೆ ಬಾಂಬ್ ಹಾಕ್ತಾರೆ ನಿಮ್ಮ ಮನೆಗೆ ಅಂತ ಒಂದು ಮೆಸೇಜ್ ಬಂದರೆ ಮೊಬೈಲ್ಗೆ ಎತ್ತಾನೆ ಇಲ್ಲ, ಫೋನ್ ಎದ್ದು ಓಡ್ತಾನೆ ಇಲ್ಲ, ನಿದ್ದೆ ಅಡ್ಡ ಬರ್ತದಂತ ಅವನಿಗೆ. ಒಂದು ಭಯ ಬರಬೇಕು, ಮತ್ತೆ ಇಲ್ಲ ಪ್ರೀತಿ ಹುಟ್ಟಬೇಕು, ಎರಡಾದರೂ ಸಂತೋಷ. ಜೀವನದ ಭಯ ಬಂದು ಹಿಮಾಲಯಕ್ಕೆ ಹೋದವ್ರ ಸಂಖ್ಯೆ ಜಾಸ್ತಿ, ಸತ್ಯದ ಪ್ರೀತಿ ಬಂದು ಹಿಮಾಲಯಕ್ಕೆ ಹೋದವರು ಜಾಸ್ತಿ, ಸಾಲ ಆಗಿ ಸಾಲಗಾರರ ಭಯ ಬಂದು ಊರು ಬಿಟ್ಟವರು ಜಾಸ್ತಿ. ಯಾವುದೋ ಒಂದು ಭಯವೋ ಯಾವುದೋ ಒಂದು ಪ್ರೀತಿ, ಇಷ್ಟೇ ಸೃಷ್ಟಿ ಆಳ್ತಾ ಇರುವುದು.